Hi friends, welcome to Shree Digital Learning. Friends, ಇವತ್ತು ನಾವು ಟೇಬಲ್ ಹೇಗೆ ಇನ್ಸರ್ಟ್ ಮಾಡೋದು ಅಂತ ನೋಡೋಣ, ಕಲಿಯೋಣ ಬನ್ನಿ ಬನ್ನಿ ಫ್ರೆಂಡ್ಸ್. ಇವತ್ತು ಟೇಬಲ್ ಹೇಗೆ ಇನ್ಸರ್ಟ್ ಮಾಡೋದು, ರೋ ಇನ್ಸರ್ಟ್ ಮಾಡೋದು ಹೇಗೆ, ಅದು ಸ್ಟೈಲ್ ಹೇಗಿದೆ, ಡಿಲೀಟ್ ಮಾಡೋದು ಹೇಗೆ ಬಗ್ಗೆ ಕಲಿಯೋಣ ಬನ್ನಿ ಫ್ರೆಂಡ್ಸ್. ಓಕೆ, ಸೊ ಈಗ ಅದು ಮಾಡಿ ಕಲಿಯಬೇಕು ಅಂತಂದರೆ ಫಸ್ಟು ನಾವು ಎಮ್ ಎಸ್ ವರ್ಡ್ನ ಓಪನ್ ಮಾಡ್ಕೊಳ್ಳೋಣ. ಸೊ ಎಮ್ ಎಸ್ ವರ್ಡ್ನ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬ್ಲ್ಯಾಂಕ್ ಫೈಲ್ ತೊಗೊಂಡಿದ್ದೀನಿ ಇವಾಗ. ಸೊ ಇಲ್ಲಿ ಬ್ಲ್ಯಾಂಕ್ ಫೈಲಲ್ಲಿ ನಾನು ಫಸ್ಟು ಇನ್ಸರ್ಟ್ ಅಂತ ಹೋಗ್ತೀನಿ. ಇನ್ಸರ್ಟ್ ಅಂತ ಹೋಗ್ತಿದ್ದಂಗೆ ನಿಮಗೆ ಇಲ್ಲೊಂದು ಟೇಬಲ್ ಅಂತ ಕಾಣುತ್ತೆ. ಸೊ ಇಲ್ಲಿ ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಈ ಥರ ಬರುತ್ತೆ ಸ್ಕ್ರೀನು. ಸೊ ಇಲ್ಲಿ ನಿಮಗೆ ಎಷ್ಟು ರೋ ಎಷ್ಟು ಕಾಲಮ್ ಅಂತ ಬೇಕು ಅಂತಂದೆ. ಸೊ ಈಗ ಹೀಗೀಗೆ ಬರೋದಕ್ಕೆ ರೋಸ್ ಅಂತ ಹೇಳ್ತೀವಿ, ಹೀಗೀಗೆ ಬರೋದನ್ನ ನಾವು ಕಾಲಮ್ಸ್ ಅಂತ ಹೇಳ್ತೀವಿ. ಸೊ ನಿಮ್ಗೆ ಎಷ್ಟು ರೋ ಎಷ್ಟು ಕಾಲಮ್ ಬೇಕು ಅಂತ ಅಂದ್ಕೊಳ್ಳೋಣ. ಉದಾಹರಣೆಗೆ ನನಗೆ ಈಗ ಐದು ರೋ ಐದು ಕಾಲಮ್ ಬೇಕು ಅಂತ ಅಂದ್ಕೊಳ್ಳೋಣ. ಸೊ ಒಂದು ಎರಡು, ಒಂದು ಬಾಕ್ಸ್ನ ಒಂದು ಸೆಲ್ ಅಂತ ಕರಿತೀವಿ. ಈ ಒಂದು ಸ್ಕ್ವೇರ್ ಬಾಕ್ಸ್ ನಿಮಗೆ ಹತ್ರ ಕಾಣಿಸ್ತಿದೆಯಲ್ಲ, ಇದು ಒಂದು ಸೆಲ್ ಅಂತ ಕರಿತೀವಿ. ಸೊ ಐದು ಕಾಲಮ್ನ ನಾನು ಸೆಲೆಕ್ಟ್ ಮಾ ಐದು ಬಾಕ್ಸ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಐದು ಬಾಕ್ಸು ಐದು ಸೆ ರೋ ಐದು ರೋ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಈಗ ಫೈವ್ ಇಂಟು ಫೈವ್ ಅಂತ ಕಾಣಿಸ್ಬೋದು ನಿಮ್ಗೆ ಅಲ್ಲಿ. ಸೊ ಸೆಲೆಕ್ಟ್ ಮಾಡಿ ಓಕೆ ಕೊಡ್ತೀನಿ. ಸೊ ಇದು ಒಂದು ಮೆಥಡ್ ಆದರೆ, ಸೊ ಈಗ ನೆಕ್ಸ್ಟು ಇನ್ನೊಂದು, ಈಗ ಇದನ್ನ ತೆಗಿತೀನಿ, ಈಗ ಅಂಡು ಅಂತ ಕೊಟ್ಬಿಡ್ತೀನಿ ವಾಪಸ್ಸು. ಇನ್ನೊಂದು ಮೆಥಡ್ ಏನಪ್ಪ ಅಂದರೆ ಇನ್ಸರ್ಟ್ಗೆ ಹೋಗ್ತೀನಿ. ಇನ್ಸರ್ಟಲ್ಲಿ ತಿರ್ಗಿ ಅಲ್ಲೇ ಕ್ಲಿಕ್ ಮಾಡ್ತೀನಿ. ಇಲ್ಲಿ Insert Table ಅಂತ ಕಾಣಿಸ್ತದೆ ನಿಮಗೆ. ಇಲ್ಲಿ ಇನ್ಸರ್ಟ್ ಟೇಬಲಲ್ಲಿ ನಿಮಗೆ ನಂಬರ್ ಆಫ್ ಕಾಲಮ್ಸ್ ಎಷ್ಟು ಬೇಕು, ನಂಬರ್ ಆಫ್ ರೋಸ್ ಎಷ್ಟು ಬೇಕು ಅಂತ ಕೇಳ್ತದೆ. ಸೊ ಸೇಮ್ ಅದೇ ಥರನೇ ಐದು ರೋ ಐದು ಕಾಲಮ್ ಬೇಕು ಅಂತ ಕೊಡ್ತೀನಿ. So five rows five columns ಅಂತ ಕೊಡ್ತೀನಿ. ಕ್ಲಿಕ್ ಮಾಡಿ ಓಕೆ ಕೊಡ್ತೀನಿ. ನೋಡಿ, ಸೇಮ್ ಅದೇ ಥರ ಬಂತು. ಸೊ ಇದು ಇನ್ಸರ್ಟ್ ರೋ ಮಾಡ ಟೇಬಲ್ನ ಇನ್ಸರ್ಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಈಗ ಇನ್ಸರ್ಟ್ ಆಗ್ತಿದ್ದಂಗೆ, ಟೇಬಲ್ ಇನ್ಸರ್ಟ್ ಮಾಡ್ತಿದ್ದಂಗೆ ನಿಮ್ಗೆ ಇಲ್ಲೊಂದು ಎರಡು ಟ್ಯಾಬ್ ಬರುತ್ತೆ. ಒಂದು ಡಿಸೈನ್ ಟ್ಯಾಬ್ ಅಂತ ಹೇಳ್ತೀವಿ, ಇನ್ನೊಂದು ಲೇಔಟ್ ಟ್ಯಾಬ್ ಅಂತ ಹೇಳ್ತೀವಿ. ಸೊ ಫಸ್ಟು ಡಿಸೈನ್ ಟ್ಯಾಬ್ ನೋಡೋಣ ಬನ್ನಿ ಫ್ರೆಂಡ್ಸ್. ಸೊ ಇಲ್ಲಿ ಡಿಸೈನ್ ಟ್ಯಾಬಲ್ಲಿ ಫಸ್ಟು ಟೇಬಲ್ ಸ್ಟೈಲ್ ಅಂತ ಕಾಣಿಸ್ತಿದೆ ನಿಮಗೆ ಇಲ್ಲಿ. ಈ ಟೇಬಲ್ ಸ್ಟೈಲ್ ಮೇಲೆ ನಾವು ಇಲ್ಲಿ ಕ್ಲಿಕ್ ಮಾಡ್ತು ಅಂದರೆ ನಿಮ್ಗೆ ಈ ಥರ ಡಿಸೈನ್ಸ್ಗಳು ಬರುತ್ತೆ. ನಿಮ್ಗೆ ಯಾವ ಥರ ಡಿಸೈನ್ ನಿಮ್ಗೆ ಇಷ್ಟ ಆಗುತ್ತೆ ಚೂಸ್ ಮಾಡ್ಕೊಳ್ಳಿ. ಉದಾಹರಣೆಗೆ ನನಗೆ ಇಷ್ಟ ಆಯ್ತಿದು, ಸೊ ಸೆಲೆಕ್ಟ್ ಮಾಡ್ಕೋತೀನಿ. ನೋಡಿ ಬಂತು. ಸೊ ಈ ಥರ ನೋಡಿ, ನಿಮ್ಗೆ ಈ ಥರ ಬೇಕಾ ಇಲ್ಲ ಬೇರೆ ಥರದ್ದು ಯಾವ್ದಾದ್ರು ಬೇಕಾ, ನೋಡಿ ಈ ಥರದ್ದು ಬೇಕಾ, ಸೊ ಯಾವ ಥರದ್ದು ಬೇಕು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಮಗೆ ನೋಡಿ ಇಲ್ಲಿ ಹೆಡ್ಡಿಂಗಿಗೆ ಬ ಒಂದು ಕಲರ್ ಬಂದಿದೆ, ಮತ್ತು ಅದರ ನೆಕ್ಸ್ಟ್ಗೆ ಬೇರೆ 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 ಥರ ಕಲರ್ ಬಂದಿದೆ. ಸೊ ಇದು ಟೆಕ್ಸ್ಟ್ Table Style Options ಅಂತ ಹೇಳ್ತೇವೆ. ಈ ಟೇಬಲ್ ಸ್ಟೈಲ್ ಆಪ್ಷನಲ್ಲಿ ಫಸ್ಟು ಇಲ್ಲಿ ನೋಡಿ ಪಿಂಕ್ ಕಲರ್ ಕಾಣಿಸ್ತಾ ಇದೆ. ಇದು ಈ ಪಿಂಕ್ ಕಲರ್ ಕಾಣಿಸ್ತಾ ಇರೋದನ್ನ ನಾವು ಬ್ರ್ಯಾಂಡೆಡ್ ರೋಸ್ ಅಂತ ಹೇಳ್ತೀವಿ, ಬ್ರ್ಯಾಂಡೆಡ್ ರೋಸ್ ಅಂತ ಕರಿತೀವಿ. ಇಲ್ಲಿ ನಿಮ್ಗೆ ಇಲ್ಲಿ ಟೆಸ್ಟ್ ಟೇಬಲ್ ಸ್ಟೈಲ್ ಆಪ್ಷನಲ್ಲಿ ಕಾಣುತ್ತೆ ನಿಮ್ಗೆ ಆಪ್ಷನು. ಇದನ್ನು ತೆಗೆದುಬಿಟ್ರೆ ನೋಡಿ ಬ್ಲ್ಯಾಂಕ್ ಆಗೋಯ್ತು.
ಓಕೆ, ಈಗ ನನಗೆ ಹೆಡ್ ಹೆಡ್ಡರ್ ರೋ ಈ ಹೆಡ್ಡಿಂಗಲ್ಲಿ ನಮಗೆ ಬೇರೆ ಯಾವ್ದಾದ್ರು ಕಲರ್ ಬೇಕಿದ್ರೆ ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲ ಹೆಡ್ಡರ್ ರೋ ಬೇಡ ಅಂತಿದ್ರೆ ನೋಡಿ ಮಾಮೂಲಿ ಟೇಬಲ್ ಟೈಪಲ್ಲಿ ಬಂದ್ಬಿಡ್ತು. ಇಲ್ಲ ನನಗೆ ಈ ಥರದ್ದು ಬೇಡ ಟೇ ಸ್ಟೈಲು, ಬೇರೆ ಸ್ಟೈಲ್ ಚೇಂಜ್ ಮಾಡೋಣ ಅಂತಿದ್ರೆ ನೋಡಿ ಈ ಥರ ಸ್ಟೈಲ್ ಹಾಕೋತೀನಿ. ಓಕೆ, ಈಗ ನನಗೆ ಇದಕ್ಕಿಂತ ಬೇರೆ ಸ್ಟೈಲ್ ನೋಡೋಣ, ವಿತ್ ರೋ ಆ್ಯಂಡ್ ಕಾಲಮ್ ಇರತಕ್ಕಂಥ ಸ್ಟೈಲ್ ಯಾವ್ದಾದ್ರು ಇದ್ದರೆ ನೋಡೋಣ. ಹ್ಞೂ ನೋಡಿ ಈ ಥರ ಬಂತು. ಸೊ ಈಗ ನನಗೆ ಹೆಡ್ಡರ್ ಬೇಡ, ಕಾಲಮ್ ಫಸ್ಟ್ ಕಾಲಮ್ ಮಾತ್ರ ಬೇಕು ಅಂತಿದ್ರೆ ನೋಡಿ ಹೆಡ್ಡರ್ ಉಳಿಸ್ಕೊ ತೆಗೆದುಬಿಟ್ಟು ಫಸ್ಟ್ ಕಾಲಮ್ ಹಾಕೋಬೋದು. ಹಾಗೆ ನನಗೆ ಟೋಟಲ್ ಬೇಕು, ಹೆಡ್ಡರ್ ಬೇ ಕಾಲಮ್ ಫಸ್ಟ್ ಕಾಲಮ್ ನೋಡಿ ಕೆಳಗಡೆಗೂ ಬೇಕು. ಇಲ್ಲ ನಿಮ್ಗೆ ಯಾವ ಚಾಯ್ಸ್ ನಿಮ್ಗೆ ಹೇಗೆ ಬೇಕು, ಹೆಡ್ಡರ್ ರೋ ಬೇಕು ಅಂತಿದ್ರೆ ಹೆಡ್ಡರ್ ರೋಗೂ ಹಾಕೋಬೋದು. ಲಾಸ್ಟ್ ಕಾಲಮ್ ಬೇಕು ಅಂದರೆ ಲಾಸ್ಟ್ ಕಾಲಮ್ ಕೂಡ ಹಾಕೋಬೋದು. ಸೊ ನಿಮ್ಗೆ ಹೇಗೆ ಬೇಕು ಬೇಡ ಮಾಡ್ಕೊಳ್ಳೋದಕ್ಕೆ Table Style Options ಅಂತ ಹೇಳ್ತೀವಿ. ನಾನೀಗ ನನಗೆ ಇದು ಹೆಡ್ಡರ್ ಒಂದಿರಲಿ, ನನಗೆ ಫಸ್ಟ್ ಕಾಲಮ್ ತೆಗೆದುಬಿಡ್ತೀನಿ, ನನಗೆ ಈ ಥರ ಇಷ್ಟ ಆಗಿದೆ ಇಟ್ಕೊಳ್ತೀನಿ ಈ ಥರ. ಸೊ ಇದು ಟೇಬಲ್ ಸ್ಟೈಲ್ ಆಪ್ಷನ್ ಅಂತ ಹೇಳ್ತೀವಿ. ಇಲ್ಲ ನನಗೆ ಈ ಟೇಬಲ್ ಸ್ಟೈಲ್ ಆಪ್ಷನಲ್ಲಿ ನನಗೆ ಈ ಕಲರ್ ಇಷ್ಟ ಆಗಲಿಲ್ಲ, ಬೇರೆ ಕಲರನ್ನ ಚಾಯ್ಸ್ ಮಾಡ್ಕೊಳ್ಳೋಕೆ ಆಪ್ಷನ್ ಇದೆ. ಇಲ್ಲ ಶೇಡಿಂಗ್ ಕೊಡ್ಕೋತೀನಿ ಅಂತಿದ್ರೆ ಶೇಡಿಂಗ್ಸ್ ಕೂಡ ಕೊಡ್ಕೋಬೋದು. ನೋಡಿ ಇಲ್ಲಿ ಸೆಲೆಕ್ಟ್ ಮಾಡ್ಕೋತೀನಿ, ಸೆಲೆಕ್ಟ್ ಮಾಡಿಕೊಂಡು ಶೇಡಿಂಗ್ ಹೋಗ್ತೀನಿ. ಶೇಡಿಂಗಲ್ಲಿ ನನಗೆ ಯಾವ ಕಲರ್ ನಿಮ್ಗೆ ಇಷ್ಟ ಆಗುತ್ತೆ ಸೆಲೆಕ್ಟ್ ಮಾಡ್ಕೋತೀನಿ. ಇದು ಶೇಡಿಂಗ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಬಂದು ಬಾರ್ಡರ್ ಅಂತ ಬರುತ್ತೆ. ಈ ಬಾರ್ಡರ್ ಅಂತಂದರೆ ನಿಮಗೆ ನೋಡಿ ಇಲ್ಲಿ ಲೈನು ವಾಪಸ್ ನಾನು ಈ ಸ್ಟೈಲ್ ನಿಮಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ಗೆ ಹೋಗ್ತೀನಿ, ಅರ್ಥ ಆಗಲಿ ಅನ್ನೋ ಉದ್ದೇಶಕ್ಕೆ. ಇಲ್ಲಿ ಬಾರ್ಡರು ನನಗೆ ದಪ್ಪ ಲೈನ್ ಬೇಕಿತ್ತು, ಥಿಕ್ ಲೈನ್ ಬೇಕಿತ್ತು, ಇಲ್ಲಿ ಥಿನ್ ಲೈನ್ ಬೇಕಿತ್ತು ಅಂತ ಇದ್ದರೆ ಇಲ್ಲಿ ಪೆನ್ ಕಲರ್ ಇಲ್ಲಿ ಮೇಲ್ಗಡೆ ಇರುತ್ತೆ ನೋಡಿ ದಪ್ಪ ಲೈನ್. ಸೊ ನಿಮ್ಗೆ ಯಾವ ಥರದ್ದು ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಬಾರ್ಡರ್ ಅಂತ ಇರುತ್ತೆ, ಈ ಬಾರ್ಡರಲ್ಲಿ ಆಲ್ ಬಾರ್ಡರ್ ಅಂತ ಕಾಣುತ್ತೆ. ಸೊ ಫುಲ್ ಟೇಬಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಲ್ ಬಾರ್ಡರ್ ಅಂತ ಕೊಡಿ ನೋಡಿ. ಇಲ್ಲ ನನಗೆ ಕಲರ್ ಚೇಂಜ್ ಮಾಡಬೇಕಿತ್ತು ಅಂತಂದರೆ ಕಲರ್ ಕೂಡ ಚೇಂಜ್ ಮಾಡ್ಕೋಬೋದು. ತಿರ್ಗಾ ಆಲ್ ಬಾರ್ಡರ್ ಮೇಲೆ ಕ್ಲಿಕ್ ಮಾಡಿ ಬರುತ್ತೆ. ಸರ್ ನನಗೆ ಫ ಕೆಳಗಡೆ ಲೈನ್ಗಳು ಬಾಟಮ್ ಲೈನ್ ಯಾವುದು ಬೇಡ ಸರ್, ನನಗೆ ಲ ಬಾರ್ಡರ್ ಲೈನ್ ಬೇಡ ತೆಗಿಬೇಕು ಅಂತಿದ್ರೆ ಬಾರ್ಡರಲ್ಲಿ ಬಾಟಮ್ ಲೈನ್ ಅಂತ ಇರುತ್ತೆ, ಬಾಟಮ್ ಬಾರ್ಡರ್ ಅಂತ ನೋಡಿ ತೆಗಿತಾ ಹೋಗಿ. ಇಲ್ಲ ಅಟ್ ಎ ಟೈಮ್ ಎಲ್ಲನೂ ಸೆಲೆಕ್ಟ್ ಮಾಡ್ಕೊಳ್ಳಿ, ಬಾಟಮಲ್ಲಿ ಬಾಟಮ್ ಲೈನ್ ತೆಗೀರಿ ನೋಡಿ ಹೋಯಿತು. ಸೊ ಇದಿಷ್ಟು ಬಂದು ನಮಗೆ ಡಿಸೈನ್ಸಲ್ಲಿ ಬರುತ್ತೆ ಫ್ರೆಂಡ್ಸ್. ಈಗ ನೆಕ್ಸ್ಟು ಮೂವಿಂಗ್ ಟು ಲೇಔಟ್ಗೆ ಹೋಗೋಣ. ಈ ಲೇಔಟಲ್ಲಿ ನನಗೆ ಮೇಲ್ಗಡೆ ರೋನ ಇನ್ಸರ್ಟ್ ಮಾಡಬೇಕು, ಒಂದು ರೋ ಇನ್ಸರ್ಟ್ ಮಾಡಬೇಕಿರುತ್ತೆ. ಸೊ ಮೇಲ್ಗಡೆಗೆ ಅಂತ ಅಂತ ಅಂದ ತಕ್ಷಣ ಒಂದು ಟೇಬಲಲ್ಲಿ ಮ್ಯಾಟರ್ನ ಟೈಪ್ ಮಾಡ್ತೀನಿ. ಸೊ ಓಕೆ, ಈಗ ನಾನು ಇಲ್ಲೊಂದು ಡೇಟಾ ಹಾಕ್ಕೊಂಡು ಟೇಬಲ್ ಹಾಕ್ಕೊಂಡಿದ್ದೀನಿ. ಈ ಟೇಬಲಲ್ಲಿ ಡೇಟಾ ತುಂಬಿಸಿದ್ದೀನಿ. ಈ ಟೇಬಲ್ ಮೇಲೆ ನಾವು ಈಗ ವರ್ಕೌಟ್ ಮಾಡೋಣ. ಈಗ ಫಾರ್ ಎಕ್ಸಾಂಪಲ್ ನನಗೆ ಈ ಎಂಪ್ಲಾಯಿ I D ಅಂತ ಏನಿದೆ ಇದನ್ನು ನಾನು ಶೇಡ್ ಮಾಡ್ಕೋತೀನಿ. ಓಕೆ, ಸೊ ಈಗ ನನಗೆ ಈ ಎಂಪ್ಲಾಯಿ I D ಮೇಲೆ ನನಗೊಂದು ಹೆಡ್ಡಿಂಗ್ ಹಾಕಬೇಕು, ಟೈಟಲ್ ಕೊಡಬೇಕು ಟೇಬಲ್ದು. ಸೊ ಟೈಟಲ್ ಕೊಡಬೇಕು ಅಂದರೆ ನನಗೊಂದು ರೋ ಇನ್ಸರ್ಟ್ ಆಗಬೇಕು ಮೇಲ್ಗಡೆಗೆ. ಸೊ ರೋ ಇನ್ಸರ್ಟ್ ಆಗಬೇಕು ಅಂತಿದ್ರೆ ಲೇಔಟ್ಗೆ ಹೋಗ್ತೀನಿ. ನೋಡಿ, ಇಲ್ಲಿ ನಿಮಗೆ ಕಾಣುತ್ತೆ ಇನ್ಸರ್ಟ್ ಅಬೌವ್ ಅಂತ ರೋ ಅಂತ ಕೇಳುತ್ತೆ. ಇದನ್ನು ಕ್ಲಿಕ್ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಇನ್ಸರ್ಟ್ ರೋ ಅಬೌವ್ ಅಂತ ಕೊಡ್ತೀನಿ. ನೋಡಿ, ಒಂದು ರೋ ಇನ್ಸರ್ಟ್ ಆಯಿತು. ಇಲ್ಲ ನನಗೆ ಕೆಳಗಡೆ ಬೇಕಿತ್ತು ಒಂದು ರೋ, ಇನ್ನೊಬ್ಬ ಎಂಪ್ಲಾಯಿನ ಆ್ಯಡ್ ಮಾಡಬೇಕಾಗಿತ್ತು ಅಂತಿದ್ರೆ ಇನ್ಸರ್ಟ್ ರೋ ಬಿಲೋ ಅಂತ ಕೊಡ್ತೀನಿ. ಆವಾಗ ಒಂದು ರೋ ಇನ್ಸರ್ಟ್ ಆಗುತ್ತೆ ಕೆಳಗಡೆಗೆ. ಇಲ್ಲ ಇದೆರಡರ ಮಧ್ಯದಲ್ಲಿ ಬೇಕಿತ್ತು ನನಗೆ ಅಂತಿದ್ರೆ ಇಲ್ಲಿ ಸೆಲೆಕ್ಟ್ ಮಾಡ್ಕೋತೀನಿ. ಅಬೋವ್ ಬೇಕೋ ಬಿಲೋ ಬೇಕೋ, ನೀವು ಇವರಿಬ್ಬರು one twenty eight one eighty five ಮಧ್ಯ ಬೇಕು ಅಂತಿದ್ರೆ ಸೊ ಒನ್ ಏಯ್ಟಿ ಫೈವ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಅಬೋವ್ ಅಂತ ಕೊಡ್ತೀನಿ. ಇಲ್ಲ ಕಂಟ್ರೋಲ್ ಸೆಟ್ ಮಾಡ್ತೀನಿ. ಒನ್ ಟ್ವೆಂಟಿ ಏಯ್ಟ್ ಮತ್ತು ಒನ್ ಒನ್ ಟ್ವೆಂಟಿ ಏಯ್ಟ್ ಮೇಲೆ ಕ್ಲಿಕ್ ಮಾಡಿ ಬಿಲೋ ಅಂತ ಕೊಡ್ತೀನಿ. ಇದು ರೋ ಇನ್ಸರ್ಟ್ ಮಾಡ್ಕೊಳ್ಳೋದಕ್ಕೆ ಮೆಥಡ್. ಹಾಗೆ ನನಗೆ ಇನ್ನೊಂದು ಕಾಲಮ್ ಬೇಕಿತ್ತು, ಸೀರಿಯಲ್ ನಂಬರ್ ಹಾಕಬೇಕಾಗಿತ್ತು ಅಂತ ಏನೋ ಒಂದು ಇರುತ್ತೆ, ಒಂದು ಹಾಕೊಳ್ಳೋಣ ಅಂತ. ಸೊ ಆವಾಗ ಲೆಫ್ಟ್ ಸೈಡಿನ ಈ ನೋಡಿ, ಈ ಕಪ್ಪು ಚು ಕಪ್ಪು ಡೌನ್ ಆ್ಯರೋ ಬರ್ತಾ ಇದೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂತು ಅಂದರೆ ನಿಮಗೆ ಇಡೀ ಕಾಲಮೇ ಸೆಲೆಕ್ಟ್ ಆಗುತ್ತೆ. ಸೊ ಸೆಲೆಕ್ಟ್ ಮಾಡಿಕೊಂಡು ನಿಮ್ಗೆ ಯಾವ ಕಡೆ ಬೇಕು ಆ ಕಡೆಗೆ. ಸೊ ಉದಾಹರಣೆಗೆ ನನಗೆ ನೇಮು ಕ್ವಾಲಿಫಿಕೇಷನ್ ಮಧ್ಯೆ ಒಂದು ಇದು ಬೇಕು ಅಂತ ಅಂದ್ಕೊಂಡು ಅಡ್ರೆಸ್ ಹಾಕೋಕ್ಕೆ, ಸೊ ಸ ಸಿಟಿ ಹಾಕೋಕ್ಕೋ ಅಡ್ರೆಸ್ ಹಾಕೋಕ್ಕೋ ಬೇಕು. ಸೊ ಕ್ವಾಲಿಫಿಕೇಷನ್ ಮಧ್ಯೆ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಕ್ವಾಲಿಫಿಕೇಷನ್ ಟು ಲೆಫ್ಟ್ ಸೈಡ್ಗೆ, ಕ್ವಾಲಿಫಿಕೇಷನ್ ಕಾಲಮಿನ ಲೆಫ್ಟ್ ಸೈಡ್ಗೆ ನನಗೊಂದು ಕಾಲಮ್ ಬೇಕಿತ್ತು. ಸೊ ಇನ್ಸರ್ಟ್ ಕಾಲಮ್ ಅಂತ ಪ್ರೆಸ್ ಮಾಡ್ತೀನಿ. ಸೊ ಇನ್ಸರ್ಟ್ ಕಾಲಮ್ ಅಂತ ಪ್ರೆಸ್ ಆಯಿತು ಅಂದರೆ ಬಂತು. ಇಲ್ಲಿ ಸಿಟಿ ಅಂತ ಹಾಕ್ತೀನಿ. ಸಿಟಿ ಅಂತ ಹಾಕ್ಬಿಟ್ಟು ಟೈಪ್ ಮಾಡ್ತೀನಿ. ಟೈಪ್ ಮಾಡಿದ್ದೀನಿ. ಸೊ ಈ ಥರದಕ್ಕೆ ಕಾಲಮ್ ಟು the left ಆಯಿತು. ಈಗ ನನಗೆ ಮೊಬೈಲ್ ನಂಬರಿಂದ ಪಕ್ಕ ಇನ್ನೊಂದು ಬೇಕಿತ್ತು towards the right side. So mobile ನಂಬರ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ, ಕಾಲಮ್ನ ಅಂತ ಇದ್ದರೆ ರೈಟ್ ಸೈಡ್ಗೆ ಸೆಲೆಕ್ಟ್ ಮಾಡ್ಕೋತೀನಿ. ಕ್ಲಿಕ್ ಮಾಡಿದ್ರೆ ಸಾಕು, ಬಂತು. ಸೊ ಈ ಥರದಕ್ಕೆ ರೈಟು ಅಂತ ಹೇಳ್ತೀವಿ. ಇಲ್ಲ ಸರ್ ನನಗೆ ಡಿಲೀಟ್ ಮಾಡಬೇಕಾಗಿತ್ತು, ನನಗೆ ಎಕ್ಸ್ಟ್ರಾ ರೋ ಬೇಕಾಗಿಲ್ಲ, ನನಗೆ ಸುಮ್ಮನೆ ಟೈಪ್ ಮಾಡಿದ್ದೀನಿ ಅಂತಿದ್ರೆ ಕಾಲಮ್ನ ರೋ ಸೆಲೆಕ್ಟ್ ಮಾಡ್ಕೋತೀನಿ. ಫಸ್ಟು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಡಿಲೀಟ್ ಅಂತ ಕಾಣುತ್ತೆ. ಇಲ್ಲಿ ಡಿಲೀಟಲ್ಲಿ ಡಿಲೀಟ್ the rho ಅಂತ ಕಾಣುತ್ತೆ. ಇದನ್ನ ಕ್ಲಿಕ್ ಮಾಡಿದ್ರೆ ಸಾಕು, ಡಿಲೀಟ್ ಆಯಿತು. ಹಾಗೆ ಕೆಳಗಡೆದು ಡಿಲೀಟ್ ಮಾಡೋಣ, ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಡಿಲೀಟ್ the rho ಅಂತ ಕ್ಲಿಕ್ ಮಾಡ್ತೀನಿ, ಡಿಲೀಟ್ ಆಯಿತು. ಈ ಕಾಲಮು ಬೇಕಿರಲಿಲ್ಲ ಅಂತಿದ್ರೆ ಸೆಲೆಕ್ಟ್ ಮಾಡ್ಕೋತೀನಿ.
ಡಿಲೀಟ್ ಅಂತ ಕೊಡ್ತೀನಿ, ಡಿಲೀಟ್ the column ಅಂತ ಕೊಡ್ತೀನಿ. ಸೊ ಇದು ಡಿಲೀಟ್ the column ಆಯಿತು. ಇಲ್ಲ ನನಗೆ ಟೇಬಲ್ನೇ ಡಿಲೀಟ್ ಮಾಡಬೇಕಾಗಿತ್ತು ಅಂದರೆ ಇಲ್ಲಿ ನೋಡಿ ಮೇಲ್ಗಡೆ ಬಾಕ್ಸ್ ಕಾಣ್ತಾ ಇದೆಯಲ್ಲ, ಈ ಬಾಕ್ಸ್ ಹತ್ರ ಕ್ಲಿಕ್ ಮಾಡಿದ್ರೆ ಸಾಕಾಗುತ್ತೆ. ಸೆಲೆಕ್ಟ್ ಮಾಡಿ ಎಂಟೈರ್ ಟೇಬಲೇ ಸೆಲೆಕ್ಟ್ ಆಗುತ್ತೆ. ಆವಾಗ ಡಿಲೀಟ್ ಎಂಟೈರ್ ಟೇಬಲ್ ಅಂತ ಕೊಟ್ಬಿಟ್ರೆ ಇಡೀ ಟೇಬಲೇ ಡಿಲೀಟ್ ಆಯಿತು. ಈಗ ವಾಪಸ್ ನಾ ಅಂಡು ಮಾಡ್ಕೋತಾ ಇದ್ದೀನಿ, ವಾಪಸ್ ಬರುತ್ತೆ. ಸೊ ಇದು ಕಟ್ಟು, ಕಾಪಿ, ಪೇಸ್ಟ್ ಮತ್ತು insert left right above row ಕಾಲಮ್ನ ಇನ್ಸರ್ಟ್ ಮಾಡೋದು ನಾವು ಕಲ್ತ್ಕೊಂಡ್ವಿ ಫ್ರೆಂಡ್ಸ್. ಹೋಪ್ ಇದು ನಿಮ್ಗೆ ಇಷ್ಟು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.